ಓಕೆ, ಈ ವಿಡಿಯೋಲಿ ನಾವೇನು ಮಾಡ್ತಾ ಬರೋಣ ಅಂತಂದರೆ ಹದಿನೆಂಟುನೂರ ಹದಿಮೂರರ ಒಂದು ಚಾರ್ಟರ್ ಕಾಯ್ದೆ ಆದ ನಂತರದಲ್ಲಿ ಬಂದಂತಹ ಹದಿನೆಂಟುನೂರ ಮೂವತ್ತ್ಮೂರರ ಒಂದು ಚಾರ್ಟರ್ ಕಾಯ್ದೆ ಅಂದರೆ ಏನು, ಯಾಕೆ ಇದು ಬಂತು, ಆಮೇಲೆ ಇದರಲ್ಲಿ ಆದಂಥ ಬದಲಾವಣೆಗಳು ಏನು ಅಂತ ಈ ವಿಡಿಯೋಲಿ ನಾವೇನು ಮಾಡೋಣ ಅಂತಂದರೆ ನೋಡ್ತಾ ಬರೋಣ. ಓಕೆ, ಈ ಹದಿನೆಂಟುನೂರ ಹದಿಮೂರರ ಒಂದು ಚಾರ್ಟರ್ ಕಾಯ್ದೆಯಲ್ಲಿ ಏನು ಪ್ರಮುಖವಾದಂಥ ಬದಲಾವಣೆ ಅಂತಂದರೆ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೆ. ಆಮೇಲೆ ಅರ್ಹತೆಗೆ ತಕ್ಕಂತೆ ಅರ್ಹತೆಗೆ ತಕ್ಕಂತೆಯೇ ನೌಕರರನ್ನು ಆಯ್ಕೆ ಮಾಡಿರಿ ಅಂಥೇಳಿ ಈ ಹದಿನೆಂಟುನೂರ ಹದಿಮೂರರ ಒಂದು ಚಾರ್ಟರ್ ಕಾಯ್ದೆಯಲ್ಲಿ ಪ್ರಮುಖವಾಗಿ ಏನಾಗ್ತದೆ ಅಂತಂದರೆ ಹೇಳ್ತಾ ಬರ್ತಾರೆ. ಸೊ ಹಾಗಿದ್ಮೇಲೆ ಈ ಹದಿನೆಂಟುನೂರ ಮೂವತ್ತ್ಮೂರರ ಒಂದು ಚಾರ್ಟರ್ ಕಾಯ್ದೆಯಲ್ಲಿ ಏನೆಲ್ಲ ಬದಲಾವಣೆಗಳಾದವು ಅಂತೇಳಿ ನೋಡ್ತಾ ಬರೋಣ. ಓಕೆ, ಪ್ರಮುಖವಾದಂಥ ಕಾರಣಗಳು ಅಂದರೆ ಹದಿನೆಂಟುನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆಗೆ ಕಾರಣಗಳು ಏನಪ್ಪ ಅಂತಂದರೆ ಕಂಪನಿಯ ಅವಧಿ ಮುಗಿತಾ ಬಂದಿತ್ತು. ಅಂದರೆ ಹದಿನೆಂಟುನೂರ ಹದಿಮೂರರಿಂದ ಇಪ್ಪತ್ತು ವರ್ಷ ಅಂತಂದರೆ ಹದಿನೆಂಟುನೂರ ಮೂವತ್ತ್ಮೂರು ಕಂಪನಿಯ ಒಂದು ಅವಧಿ ಮುಗಿತಾ ಬಂದಿತ್ತು. ಸೊ ಅವಧಿಯ ವಿಸ್ತರಣೆಗೋಸ್ಕರ ಏನು ಮಾಡ್ತಾರೆ ಅಂತಂದರೆ ಕಂಪನಿ ಸರ್ಕಾರಕ್ಕೆ ಒಂದು ಪರ್ಮಿಷನ್ ತಗೊಳ್ಳೋದಕ್ಕೆ ಹೋಗುತ್ತೆ. ಆಮೇಲೆ ಆಡಳಿತದ ಅಧಿಕಾರ ವಿಭಜನೆಯಲ್ಲಿ ಗೊಂದಲ ಉಂಟಾಗಿತ್ತು. ಏನು ಅಂತಂದರೆ ಏನಿದು, ಇದು ಕೋರ್ಟ್ ಆಫ್ ಡೈರೆಕ್ಟರ್ ಅಂತೇಳಿ ಇದ್ದಾರೆ, ಹೌದಾ? ಆಮೇಲೆ ಆಮೇಲೆ ಕೋರ್ಟ್ ಆಫ್ ಕಂಟ್ರೋಲರ್ ಅಂತೇಳಿದ್ದಾರೆ, ಕಾರ್ಯಕಾರಿ ಮಂಡಳಿ ಅಂತೇಳಿದೆ, ಗವರ್ನರ್ ಜನರಲ್ ಅಂತೇಳಿದ್ದಾರೆ, ಆಮೇಲೆ ರಹಸ್ಯ ಸಮಿತಿ ಅಂತೇಳಿದೆ, ಆಮೇಲೆ ಸಲಹಾ ಏನು ಸಲಹೆಗಾರರು ಅಂತೇಳಿದ್ದಾರೆ. ಸೊ ಇವರೆಲ್ಲರಲ್ಲಿ ಏನಾಗುತ್ತೆ ಅಂತಂದರೆ ಯಾರಿಗೆ ಹೆಚ್ಚು ಅಧಿಕಾರ ಕೊಡೋದು, ಯಾರಿಗೆ ಹೆಚ್ಚು ಮಹತ್ವವನ್ನು ಕೊಡೋದು, ಯಾರ ಒಂದು ನಿಯಮವನ್ನು ಜಾರಿಗೆ ತಗೊಂಡು ಬರೋದು, ಸೊ ಯಾರ ಮಾತು ಕೇಳೋದು ಅಂಥೇಳಿ ಏನಾಗುತ್ತೆ ಅಂತಂದರೆ ಗೊಂದಲ ಉಂಟಾಗುತ್ತೆ. ಸೊ ಇದರಲ್ಲಿ ಯಾರು ಹೆಚ್ಚು, ಯಾರು ಕಡಿಮೆ, ಯಾರು ಪ್ರಮುಖರು, ಯಾರು ಪ್ರಮುಖರಲ್ಲ, ಸೊ ಅಂಥೇಳಿ ಗೊತ್ತೇ ಆಗೋದಿಲ್ಲ. ಓಕೆ, ಈ ಥರ ಒಂದು ಗೊಂದಲ ಏನಾಗುತ್ತೆ ಅಂತಂದರೆ ಈ ಸಮಯದಲ್ಲಿ ಉಂಟಾಗುತ್ತೆ. ಓಕೆ, ಆಮೇಲೆ ಈ ಗೊಂದಲ ಹೋಗಲಾಡಿಸುವ ಸಲುವಾಗಿ ಏನು ಮಾಡೋಣ ಅಂತಂದರೆ ಗವರ್ನರ್ ಜನರಲ್ಗೆ ನಾವು ಹೆಚ್ಚಿನ ಅಧಿಕಾರವನ್ನು ಕೊಟ್ಟು ಇವರ ಒಂದು ನಿರ್ದೇಶನದಲ್ಲಿ ಆಡಳಿತ ವ್ಯವಸ್ಥೆಯನ್ನು ಮಾಡಿಸೋಕ್ಕೆ ಪ್ರಯತ್ನ ಪಡೋಣ ಅಂಥೇಳಿ ಈ ಸಮಯದಲ್ಲಿ ಗವರ್ನರ್ ಜನರಲ್ಗೆ ಹೆಚ್ಚಿನ ಅಧಿಕಾರ ಕೊಡೋದಕ್ಕೆ ಬಯಸ್ತಾರೆ ಎಲ್ಲರೂ. ಸೊ ಈ ಒಂದು ಬದಲಾವಣೆ ತರುವ ಸಲುವಾಗಿ ಏನಾಗುತ್ತೆ ಅಂತಂದರೆ ಹದಿನೆಂಟುನೂರ ಮೂವತ್ತ್ಮೂರರ ಒಂದು ಚಾರ್ಟರ್ ಕಾಯ್ದೆಯಲ್ಲಿ ತಗೊಂಡು ಬರ್ತಾರೆ. ಸೊ ಹಾಗಿದ್ಮೇಲೆ ಯಾವೆಲ್ಲ ಪ್ರಮುಖವಾದಂಥ ಅಂಶಗಳು ಇದರಲ್ಲಿ ಇದ್ದಾವೆ ಅಂತ ನೋಡೋದಾದರೆ, ನಾನು ಮೊದಲೇ ಹೇಳಿದಾಗೆ ಕಂಪನಿಯ ಅವಧಿ ಮುಗಿತಾ ಬಂದಿತ್ತಲ್ಲ, ಸೊ ಅದರ ಒಂದು ವಿಸ್ತರಣೆಯನ್ನು ಮಾಡ್ತಾರೆ. ಈ ಅವಧಿಯಲ್ಲಿ ಕಂಪನಿಯ ಅವಧಿಯ ಒಂದು ವಿಸ್ತರಣೆಯನ್ನು ಮಾಡ್ತಾರೆ.
ಆಮೇಲೆ ಬಂಗಾಳದ ಗವರ್ನರ್ ಜನರಲನ್ನು ಭಾರತದ ಗವರ್ನರ್ ಜನರಲ್ ಆಗಿ ಆಯ್ಕೆ ಮಾಡ್ತಾರೆ. ಸೊ ಈ ಕಾಯ್ದೆಯ ಪ್ರಮುಖ ಕಾರಣ ಇದಾಗುತ್ತೆ, ನಾವು ಅತಿ ಹೆಚ್ಚಿನ ಅಧಿಕಾರವನ್ನು ಗವರ್ನರ್ ಜನರಲ್ಗೆ ಕೊಡೋಣ, ಅವರ ಒಂದು ನಿರ್ದೇಶನದಲ್ಲಿ ಆಡಳಿತವನ್ನು ಮಾಡಿಸೋಣ ಅಂತೇಳಿ. ಸೊ ಆ ಮೂಲಕ ಏನು ಮಾಡ್ತಾರೆ ಅಂತಂದರೆ ಬಂಗಾಳದ ಗವರ್ನರನ್ನು ಭಾರತದ ಗವರ್ನರ್ ಅಂಥೇಳಿ ಘೋಷಣೆಯನ್ನು ಮಾಡ್ತಾರೆ. ನಾನು ಈ ಮೊದಲೇ ಹೇಳಿದೆ, ಬಂಗಾಳದ ಗವರ್ನರ್ ಫಸ್ಟ್ ಪ್ರಥಮ ಬಂಗಾಳದ ಗವರ್ನರ್ ಯಾರಾಗಿದ್ದರು ಅಂತಂದರೆ ವಾರನ್ ಹೇಸ್ಟಿಂಗ್ಸ್ ಆಗಿದ್ದ. ಇವಾಗ ಭಾರತದ ಗವರ್ನರ್ ಜನರಲ್ ಪ್ರಥಮ ಭಾರತದ ಗವರ್ನರ್ ಜನರಲ್ ಯಾರಾಗಿರ್ತಾರೆ ಅಂತಂದರೆ ವಿಲಿಯಂ ಬೆಂಟಿಕ್ ಆಗಿರ್ತಾರೆ. ಇದು ಕ್ವಶನ್ ಆಗಿದೆ P S I K S ಆಮೇಲೆ ನಿಮ್ಮ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೂಡ ಇದು ಕ್ವಶನ್ ಆಗಿದೆ. ಆಮೇಲೆ ಭಾರತದ ಗವರ್ನರ್ ಜನರಲ್ ಒಂದು ಸರ್ಕಾರವನ್ನು ಭಾರತದ ಸರ್ಕಾರ ಅಂಥೇಳಿ ಇದರ ಒಂದು ನಾಮಕರಣದ ಮೂಲಕ ಒಂದು ಆಡಳಿತ ವ್ಯವಸ್ಥೆಯನ್ನು ಮಾಡ್ತಾರೆ. ಓಕೆ, ಸೊ ಆಗಿದ್ಮೇಲೆ ಅಧಿಕಾರ ವಿಭಜನೆಯಲ್ಲಿ ಏನಾಗಿತ್ತು ಅಂತ ನಾನು ಹೇಳಿದ್ದೆ, ಗೊಂದಲ ಉಂಟಾಗಿತ್ತು ಅಂತ ಹೇಳಿದೆ. ಸೊ ಇವರು ಏನು ಮಾಡ್ತಾರೆ ಅಂತಂದರೆ ಮೊದಲೇ ಸ್ಪಷ್ಟ ಮಾಡಿಬಿಡ್ತಾರೆ. ಅಂದರೆ ಭಾರತದ ಗವರ್ನರ್ ಏನು ಮಾಡ್ತಾರೆ ಅಂತಂದರೆ ಅದ್ ಇವನ ಅಧಿಕಾರಗಳು ಏನು ಅನ್ನೋದನ್ನು ಮೊದಲೇ ಸ್ಪಷ್ಟ ಮಾಡಿಬಿಡ್ತಾರೆ. ಓಕೆ, ಇವನಿಗೆ ಏನು ಮಾಡ್ತಾರೆ ಅಂತಂದರೆ ಅಧಿಕಾರವನ್ನು ಶಾಸನೀಯ ಅಧಿಕಾರ, ಕಾರ್ಯಾಂಗೀಯ ಅಧಿಕಾರ, ಈ ಎಲ್ಲ ಅಧಿಕಾರವೂ ಕೂಡ ಇವರಿಗೆ ಹೋಗಿರ್ತವೆ. ಇದರಲ್ಲಿ ಯಾವುದೇ ರೀತಿಯಾದಂತಹ board of Jan board of director ಇರೋಂಗಿಲ್ಲ, ಆಮೇಲೆ ಬೋರ್ಡ್ ಆಫ್ ಕೌನ್ಸಿಲರ್ ಇರೋಂಗಿಲ್ಲ, ಬೋರ್ಡ್ ಆಫ್ ಕೌನ್ಸಿಲ್ ಇರೋದಿಲ್ಲ. ಓಕೆ, ಇವರೆಲ್ಲ ಯಾರಿಗೆ ಕೂಡ ಅಧಿಕಾರ ವಿಭಜನೆಗೋಸ್ಕರ ಹೋಗಿರೋದಿಲ್ಲ. ಸೊ ಇವರೆಲ್ಲರ ಅಧಿಕಾರ ಯಾರ ಹತ್ರ ಇರುತ್ತೆ ಅಂತಂದರೆ ಗವರ್ನರ್ ಜನರಲ್ ಹತ್ರ ಇರುತ್ತೆ ಅಂಥೇಳಿ ಮೊದಲೇ ಏನು ಮಾಡ್ತಾರೆ ಅಂತಂದರೆ ಸ್ಪಷ್ಟವಾಗಿ ತಿಳಿಸಿಬಿಡ್ತಾರೆ. ಸೊ ಆಮೇಲೆ ಭಾರತದ ಎಲ್ಲ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ವ್ಯಾಪಾರದ ನಿರ್ದೇಶನವಾಗಲಿ, ನಿಯಂತ್ರಣವಾಗಲಿ, ಮೇಲ್ವಿಚಾರಣೆ ಆಗಲಿ, ಎಲ್ಲ ಒಂದು ಕಾರ್ಯ ಯಾರ ಹತ್ರ ಹೋಗುತ್ತೆ? ಗವರ್ನರ್ ಜನರಲ್ಗೆ ಹೋಗುತ್ತೆ. ಆಮೇಲೆ ಯಾವುದೇ ಜನರಲ್ಗಳಾಗಲಿ, ಕೋರ್ಟ್ ಆಫ್ ಕೌನ್ಸಿಲ್ ಆಗಿರಲಿ, ಕೋರ್ಟ್ ಆಫ್ ಡೈರೆಕ್ಟರ್ ಆಗಿರಲಿ, ಏನೇ ಆಗಿರಲಿ, ಕಾನೂನುಗಳನ್ನು ಮಾಡುವ ಅಥವಾ ಅವರು ಮಾಡಿದಂಥ ಕಾನೂನುಗಳನ್ನು ರದ್ದುಪಡಿಸುವ ಅಧಿಕಾರ ಯಾರಿಗೆ ಕೊಡ್ತಾರೆ ಅಂತಂದರೆ ಹೆಚ್ಚಿನ ಅಧಿಕಾರ ಗವರ್ನರ್ ಜನರಲ್ಗೆ ಕೊಡ್ತಾರೆ. ಗವರ್ನರ್ ಜನರಲ್ ಸುಗ್ರೀವಾಜ್ಞೆಯನ್ನು ಹೊರಡಿಸುವ ಅಧಿಕಾರ ಇರುತ್ತೆ, ವಿಟೋ ಅಧಿಕಾರ ಇರುತ್ತೆ. ಆಮೇಲೆ ಪ್ರಮುಖವಾದಂಥ ಅಂಶ ಏನಪ್ಪ ಅಂತಂದರೆ ಈ ಕಾಯ್ದೆ ಪ್ರ ಮೂಲಕ ಜಾತಿ, ಧರ್ಮ, ಆಮೇಲೆ ಹುಟ್ಟಿನ ಆಧಾರದ ಮೇಲೆ ತಾರತಮ್ಯ ಮಾಡೋ ಹಾಗಿಲ್ಲ ಅಂತೇಳಿ ಹೇಳ್ತಾರೆ. ಓಕೆ, ಆಮೇಲೆ ಕಾರ್ಯಕಾರಿ ಸಮಿತಿಗೆ ನಾಲ್ಕು ಜನರನ್ನು ಆಯ್ಕೆ ಮಾಡಿರ್ತಾರಲ್ಲ, ಮೊದಲು ಮೂರಿತ್ತು, ಆಮೇಲೆ ಒಬ್ಬರನ್ನು ಮಿಲಿಟರಿಗೆ ಸಂಬಂಧಪಟ್ಟಂತೆ ಒಬ್ಬರನ್ನ ಸಲಹೆ ಅಂದರೆ ನಿರ್ದೇಶನ ಮಾಡೋ ಸಲುವಾಗಿ ಒಬ್ಬರನ್ನು ಆಯ್ಕೆ ಮಾಡ್ತಾರೆ. ಸೊ ಈ ಕಾಯ್ದೆ ಮೂಲಕ ಪ್ಲಸ್ ಇನ್ನೊಬ್ಬರನ್ನು ಆಯ್ಕೆ ಮಾಡ್ತಾರೆ. ಅದು ಕೇವಲ ಕಾನೂನಿಗೆ ಸಲಹೆಯನ್ನು ನೀಡುವ ಸಲುವಾಗಿ, ಕಾನೂನನ್ನು ಸಲಹೆ ನೀಡುವ ಸಲುವಾಗಿ ಒಬ್ಬರನ್ನ ಆಯ್ಕೆ ಮಾಡ್ತಾರೆ. ಸೊ ಈ ಮೂಲಕ ಆಯ್ಕೆ ಆದಂಥವ್ರು ಯಾರು ಅಂತಂದರೆ ವಿಲಿಯಂ ಬೆಂಟಿಕ್ ಆಗಿರ್ತಾನೆ. ಇವರು ಕೇವಲ ಸಲಹೆಗಾರರೇ ಬಿಟ್ಟೆ ಬೇರೆ ಯಾವ ಅಧಿಕಾರ ಕೂಡ ಇವ್ರಿಗಿರೋದಿಲ್ಲ. ಆಮೇಲೆ ಎಲ್ಲ ಬ್ರಿಟಿಷ್ ವ್ಯಾಪಾರ ಕಂಪನಿಗಳಿಗೆ ಭಾರತ ದೇಶದಲ್ಲಿ ಬಂದು ಮುಕ್ತವಾಗಿ ವ್ಯಾಪಾರ ಮಾಡಲು ಪರ್ಮಿಷನನ್ನು ಕೊಡ್ತಾರೆ. ಓಕೆ, ಇಷ್ಟು ನಿಮ್ಮ ಹದಿನೆಂಟುನೂರ ಮೂವತ್ತ್ಮೂರರ ಒಂದು ಚಾರ್ಟರ್ ಕಾಯ್ದೆ. ಓಕೆ, ಹದಿನೆಂಟುನೂರ ಐವತ್ತ್ಮೂರರ ಚಾರ್ಟರ್ ಕಾಯ್ದೆ ಇದು ನಿಮ್ಮ ಸಿಲೆಬಸ್ಗಿಲ್ಲ, ಇದ್ರ ಬಗ್ಗೆ ಏನು ಜಾಸ್ತಿ ಗಮನ ಕೊಡಬೇಡ್ರಿ. ಜಸ್ಟ್ ಬರೀ ಇನ್ಫಾರ್ಮೇಷನ್ಗೋಸ್ಕರ, ನಾಲೆಜ್ಗೋಸ್ಕರ ನೀವೇನು ಮಾಡಿರಿ ಅಂದರೆ ಇದ್ರ ಬಗ್ಗೆ ಸ್ವಲ್ಪ ಕೇಳಿ ಅಷ್ಟೇ. ಸೊ ಇದಕ್ಕೆ ಪ ಬರಲು ಪ್ರಮುಖವಾದಂಥ ಕಾರಣ ಕಂಪನಿಯ ಅವಧಿ ಮುಕ್ತಾಯವಾಗಿತ್ತು. ಆಮೇಲೆ ಗವರ್ನರ್ ಜನರಲ್ಗೆ ಹೆಚ್ಚಿನ ಅಧಿಕಾರವನ್ನು ನೀಡಿದರು. ಯಾವಾಗ? ಹದಿನೆಂಟುನೂರ ಮೂವತ್ತ್ಮೂರರ ಕಾಯ್ದೆಯೊಳಗೆ. ಆದರೆ ನೀಡಿದಂತಹ ಅಧಿಕಾರದಲ್ಲಿ ಏನಿರಲ್ಲ ಅಂತಂದರೆ ಗೊಂದಲ ಇರುತ್ತೆ, ಸ್ಪಷ್ಟತೆ ಇರೋದಿಲ್ಲ. ಸೊ ಯಾವೆಲ್ಲ ಅಧಿಕಾರ ಅವನಿಗಿರ್ತವೆ, ಅವನ ಲಿಮಿಟ್ಸ್ ಏನು ಅಂಥೇಳಿ ಅದನ್ನು ಸ್ಪಷ್ಟವಾಗಿ ನೀಡಿರೋದಿಲ್ಲ. ಆಮೇಲೆ ಶಾಸನವನ್ನು ರಚಿಸುವ ಪ್ರತ್ಯೇಕ ಅವಶ್ಯಕತೆ ಇರುತ್ತೆ. ಸೊ ಗವರ್ನರ್ ಜನರಲ್ಗೆ ಎಲ್ಲ ಅಧಿಕಾರವನ್ನು ನೀಡಿದಾದಮೇಲೆ ಅಲ್ಲಿ ನಿರ್ದಿಷ್ಟವಾದಂಥ ಮತ್ತು ವ್ಯವಸ್ಥಿತವಾದಂಥ ಒಂದು ಶಾಸನವನ್ನು ರಚಿಸೋಕ್ಕೋಸ್ಕರ ಇವನಿಗೆ ಗೊಂದಲ ಉಂಟಾಗುತ್ತೆ. ಸೊ ಪ್ರತ್ಯೇಕವಾದಂಥ ಒಂದು ಸಮಿತಿಯ ರಚನೆ ಮಾಡುವುದು ಒಂದು ಅವಶ್ಯಕತೆವಾಗಿ ಇರುತ್ತೆ ಆ ಟೈಮ್ನಲ್ಲಿ. ಆಮೇಲೆ ಅರ್ಹತೆಗೆ ತಕ್ಕ ಅರ್ಹತೆಗೆ ತಕ್ಕಂತೆ ಹುದ್ದೆಯನ್ನು ಪಡೆಯಲು ಸೂಚಿಸಿದರು. ಆದರೆ ಯಾವ ರೀತಿ ಅದು ಅರ್ಹತೆಯನ್ನು ನಾವು ಮಾಪನ ಮಾಡಬೇಕು, ಯಾವ ಒಂದು ಆಧಾರದ ಮೇಲೆ ಆಯ್ಕೆ ಮಾಡ್ಕೋಬೇಕು ಅಂತೇಳಿ ಸ್ಪಷ್ಟವಾಗಿ ತಿಳಿಸಿರೋದಿಲ್ಲ. ಸೊ ಈ ಎಲ್ಲ ಕಾರಣಕ್ಕೆ ಏನು ಮಾಡ್ತಾರೆ ಅಂತಂದರೆ ಹದಿನೆಂಟುನೂರ ಮೂವತ್ತ್ಮೂರರ ಒಂದು ಚಾರ್ಟರ್ ಕಾಯ್ದೆ ಜಾರಿಗೆ ಬರುತ್ತೆ. ಸೊ ಹಾಗಿದ್ಮೇಲೆ ಕಾರಣಗಳು ಗೊತ್ತಾದವು ಅಂತಂದರೆ ಇವು ಈ ಕಾಯ್ದೆಯಲ್ಲಿರುವಂಥ ಅಂಶಗಳು ಗೊತ್ತೇ ಆಗ್ತವೆ. ಸೊ ಇಲ್ಲೇ ಹೇಳ್ಬೋದು ನಾವು, ಕಂಪನಿಗೆ ಇಪ್ಪತ್ತು ವರ್ಷ ಅಧಿಕಾರ ವಿಸ್ತರಣೆಯನ್ನು ಮಾಡಿದರು, ಹೌದಾ? ಆಮೇಲೆ ಗವರ್ನರ್ ಜನರಲ್ಗೆ ನೀಡಿದಂಥ ಅಧಿಕಾರದಲ್ಲಿ ಗೊಂದಲವಿತ್ತಲ್ಲ, ಸೊ ಇದನ್ನೇನು ಮಾಡ್ತಾರೆ ಅಂದರೆ ಸ್ಪಷ್ಟ ಮಾಡ್ತಾರೆ. ಅಂದರೆ ಅವನ ಕಾರ್ಯಗಳು ಯಾವ ರೀತಿ ಅಂಥೇಳಿ ಸ್ಪಷ್ಟ ಮಾಡ್ತಾರೆ. ಆಮೇಲೆ ಶಾಸನ ರಚಿಸಲು ಪ್ರತ್ಯೇಕ ಸಮಿತಿ ಅವಶ್ಯಕತೆ ಇತ್ತು ಅಂತ ಹೇಳಿದಾದ್ಮೇಲೆ ಒಂದು ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಒಟ್ಟೆ ಆರು ಜನರ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಹುದ್ದೆಗೆ ತಕ್ಕಂತೆ ಅರ್ಹತೆಗೆ ತಕ್ಕಂತೆ ಹುದ್ದೆಯನ್ನು ಪಡೆಯಲು ಸೂಚಿಸ್ತಾರೆ. ಅಂತಂದರೆ ಯಾವ ರೀತಿ ಆಯ್ಕೆ ಮಾಡ್ತಾರೆ ಅಂತಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೀವೇನು ಮಾಡಿರಿ, ನೌಕರರನ್ನು ಆಯ್ಕೆ ಮಾಡಿರಿ ಅಂತೇಳಿ ಈ ಸಮಿತಿ ಹೇಳುತ್ತೆ. ಸೊ ಅದರ ಹದಿನೆಂಟುನೂರ ಐವತ್ತ್ಮೂರರ ಚಾರ್ಟರ್ ಕಾಯ್ದೆ ಅಂಶಗಳು ಏನು ಅಂತ ನೋಡೋದಾದರೆ, ಗವರ್ನರ್ ಜನರಲ್ನ ಅಧಿಕಾರದಲ್ಲಿ ಏನಿತ್ತು, ಗೊಂದಲ ಇತ್ತು ಅಂತ ಹೇಳಿದೆ. ಅದನ್ನು ಏನು ಮಾಡ್ತಾರೆ ಅಂತಂದರೆ ಆ ಅಧಿಕಾರವನ್ನು ವಿಭಾಗ ಮಾಡಿ ಸ್ಪಷ್ಟ ಮಾಡ್ತಾರೆ. ಏನು ಅಧಿಕಾರ ಅಂತಂದರೆ ಶಾಸನೀಯ ಅಧಿಕಾರ ಅಂತೇಳಿ ಸ್ಪಷ್ಟ ಮಾಡ್ತಾರೆ, ಆಮೇಲೆ ಕಾರ್ಯಾಂಗೀಯ ಅಧಿಕಾರ ಅಂತೇಳಿ ಸ್ಪಷ್ಟ ಮಾಡ್ತಾರೆ. ಇಲ್ಲಿ ನ್ಯಾಯಾಂಗೀಯ ಅಧಿಕಾರ ಯಾರಿಗೆ ಯಾರಿಗೆ ಬರೋದಿಲ್ಲ ಅಂತಂದರೆ ಗವರ್ನರ್ ಜನರಲ್ಗೆ ಬರೋದಿಲ್ಲ. ಗವರ್ನರ್ ಜನರಲ್ಗೆ ನ್ಯಾಯಾಂಗೀಯ ಅಧಿಕಾರ ಬರೋದಿಲ್ಲ, ಕೇವಲ ಶಾಸನೀಯ ಮತ್ತು ಕಾರ್ಯಾಂಗೀಯ ಅಧಿಕಾರ ಅಂತೇಳಿ ಅವ್ರನ್ನ ವಿಭಾಗ ಮಾಡಿ ಅದರ ಲಿಮಿಟ್ಸನ್ನು ಹೇಳ್ತಾ ಬರ್ತಾರೆ ಈ ಕಾಯ್ದೆ ಅಡಿಯಲ್ಲಿ. ಆಮೇಲೆ ಶಾಸನ ರಚಿಸಲು ಆರು ಜನರ ಒಂದು ಸಮಿತಿಯನ್ನು ರಚಿಸ್ತಾರೆ. ಈ ಸಮಿತಿ ಒಂದು ಪುಟ್ಟ ಸಂಸತ್ತಿನಂತೆ ಕಾರ್ಯನಿರ್ವಹಿಸುತ್ತದೆ. ಹೌದಾ? ಈ ಆರು ಜನರಲ್ಲಿ ನಾಲ್ಕು ಜನರನ್ನು ಪ್ರಾಂತೀಯ ಸ್ಥಳೀಯ ಪ್ರಾಂತ್ಯಗಳ ಮೂಲಕ ಆಯ್ಕೆ ಮಾಡ್ತಾರೆ. ಸೊ ಅವು ಯಾವ ಅಂತಂದರೆ ಮದ್ರಾಸ್ ಪ್ರಾಂತ್ಯ, ಬಾಂಬೆ ಪ್ರಾಂತ್ಯ, ಬಂಗಾಳ ಪ್ರಾಂತ್ಯ, ಆಗ್ರಾ ಪ್ರಾಂತ್ಯ. ಓಕೆ, ಆರು ಜನರಲ್ಲಿ ನಾಲ್ಕು ಜನರನ್ನು ಸ್ಥಳೀಯ ಪ್ರಾಂತ್ಯಗಳ ಮೂಲಕ ಆಯ್ಕೆ ಮಾಡ್ತಾರೆ. ಓಕೆ, ಆಮೇಲೆ ಕೋರ್ಟ್ ಆಫ್ ಡೈರೆಕ್ಟರನ್ನು ಇಪ್ಪತ್ನಾಲ್ಕು ಜನರಿಂದ ಕೂಡಿತ್ತು ಅಂತೇಳಿ ನಾನು ಹೇಳಿದೆ. ಓಕೆ, ಇದನ್ನು ಹದಿನೇಳುನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಆ್ಯಕ್ಟ್ ಪ್ರಕಾರನೇ ಏನು ಮಾಡಿರ್ತಾರೆ ಅಂದರೆ ನೇಮಕ ಮಾಡಿರ್ತಾರೆ. ಇವರು ಕಂದಾಯ, ನಾಗರಿಕ, ಆಮೇಲೆ ಮಿಲಿಟರಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ನೀತಿ ನಿಯಮಗಳನ್ನು, ಕಾನೂನುಗಳನ್ನು ರಚಿಸುವಂಥ ಅಧಿಕಾರ ಇವರು ಪಡೆದಿರುತ್ತಾರೆ ಅಂತ ಹೇಳಿದೆ. ಈ ಕಾಯ್ದೆಯಲ್ಲಿ ಏನು ಮಾಡ್ತಾರೆ ಅಂತಂದರೆ ಇಪ್ಪತ್ನಾಲ್ಕು ಜನರ ಬದಲಾಗಿ ಹದಿನೆಂಟು ಹದಿನೆಂಟು ಜನರನ್ನು ನೇಮಕ ಮಾಡ್ತಾರೆ. ಓಕೆ, ಈ ಹದಿನೆಂಟು ಜನರಲ್ಲಿ ಹನ್ನೆರಡು ಜನರು ಬ್ರಿಟಿಷರ ಸಂ ಸಂಸತ್ತಿನಿಂದ ಆಯ್ಕೆ ಮಾಡ್ತಾರೆ, ಇನ್ನು ಆರು ಜನರು ರಾಣಿಯಿಂದ ನೇರವಾಗಿ ಆಯ್ಕೆ ಮಾಡ್ತಾರೆ. ಓಕೆ, ಈ ಬ್ರಿಟಿಷ್ ಸಂಸತ್ತು ಅಂತಂದರೆ ಇವ್ರಿಗೇನಿರುತ್ತೆ ಜಾಸ್ತಿ ಇದೊಂಥರ ಏನೇ ಅಂತಂದರೆ ಶೇರ್ ಶೇರ್ ಮಾರ್ಕೆಟ್ ಇದ್ದಾಗ ಅತಿ ಹೆಚ್ಚು ಶೇರ್ಗಳನ್ನು ಯಾರು ಹೊಂದಿರ್ತಾರಲ್ಲ ಅವ್ರಿಗೆ ಏನು ಮಾಡ್ತಾರೆ ಅಂತಂದರೆ ಮೌಲ್ಯ ಮತದ ಒಂದು ಮೌಲ್ಯವನ್ನು ನಿರ್ಧಾರ ಮಾಡಿ ಏನು ಮಾಡ್ತಾರೆ ಅಂತಂದರೆ ಇವರನ್ನು ಆಯ್ಕೆ ಮಾಡ್ತಾರೆ. ಹನ್ನೆರಡು ಜನರು ಬ್ರಿಟಿಷ್ ಸಂಸತ್ತಿನಿಂದ, ಆರು ಜನರು ಬ್ರಿಟನ್ ರಾಣಿಯಿಂದ ಆಯ್ಕೆ ಮಾಡ್ತಾರೆ. ಓಕೆ, ಆಮೇಲೆ ನೌಕರರನ್ನು ಹೆಂಗೆ ತಗೋಬೇಕು ಅಂತಂದರೆ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನೀವು ನೌಕರರನ್ನು ಆಯ್ಕೆ ಮಾಡಿರಿ ಅಂತೇಳಿ ಏನು ಮಾಡ್ತಾರೆ ಅಂತಂದರೆ ಈ ಕಾಯ್ದೆ ಮೂಲಕ ತಿಳಿಸ್ತಾರೆ. ಸೊ ಅವಾಗ ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ I C S, I C S ಅಂತಂದರೆ ಇಂಡಿಯನ್ ಸಿವಿಲ್ ಸರ್ವಿಸ್ ಅನ್ನೋ ಹಾಗೆ. ಸೊ ಈ I C S ಅನ್ನು ಪ್ರಸ್ತುತ ನಾವೇನಂತ ಕರಿತೀವಿ, I A S ಅಂತೇಳಿ ಕರಿತೀವಿ, ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತೇಳಿ. ಸೊ ಆವಾಗಿನ ಕಾಲದಲ್ಲಿ ಈ I C S ಪರೀಕ್ಷೆಯನ್ನು ಪಾಸ್ ಮಾಡಿದ ಮೊದಲ ಭಾರತೀಯ ಯಾರಪ್ಪ ಅಂತಂದರೆ ಸತ್ಯೇಂದ್ರನಾಥ್ ಟ್ಯಾಗೋರ್. ಓಕೆ, ಇದು ಕೂಡ ಕ್ವಶನ್ ಆಗಿದೆ ನಿಮಗೆ K S, P S I, ಆಮೇಲೆ ನಿಮ್ಮ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಕೂಡ ಇದು ಕ್ವಶನ್ ಆಗಿದೆ. ಆಮೇಲೆ ಭಾರತದ ಅಖಿಲ ಭಾರತದ ಸೇವೆಗಳ ಪಿತಾಮಹ ಅಂತೇಳಿ ಲಾರ್ಡ್ ಕರ್ಜನನ್ನು ಕರೀತಾರೆ. ಅಖಿಲ ಭಾರತ ಅಂದರೆ ಸ್ಪರ್ಧೆ ಸ್ಪರ್ಧೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಆಯ್ಕೆ ಮಾಡಿಕೊಳ್ಳೋದು. ಸೊ ಅಖಿಲ ಭಾರತ ಸೇವೆಗಳ ಪಿತಾಮಹ ಅಂತೇಳಿ ಲಾರ್ಡ್ ಕಾರ್ನ್ವಾಲಿಸ್ನನ್ನು ಕರೀತಾ ಬರ್ತಾರೆ. ಇಷ್ಟು ನಿಮ್ಮ ಹದಿನೆಂಟುನೂರ ಐವತ್ತ್ಮೂರರ ಒಂದು ಚಾರ್ಟರ್ ಕಾಯ್ದೆಗಳು. ಓಕೆ, ಇಲ್ಲಿಗೆ ಏನಾಗುತ್ತೆ ಅಂತಂದರೆ ಚಾರ್ಟರ್ ಕಾಯ್ದೆ ಮುಗಿಯುತ್ತೆ. ಓಕೆ, ಇನ್ನು ಬರುವಂಥ ನೆಕ್ಸ್ಟ್ ಯಾವ ಬ್ರಿಟಿಷರ ಕಾಯ್ದೆಗಳು ಅನ್ನೋದನ್ನು ಮುಂದಿನ ಕ್ಲಾಸಲ್ಲಿ ನೋಡ್ತಾ ಬರೋಣ. ನಿಮಗೇನಿಲ್ಲ, ಇದರಲ್ಲಿ ನೀವೇನು ಮಾಡಿರಿ ಅಂತಂದರೆ ಹದಿನೆಂಟುನೂರ ಹದಿನೆಂಟುನೂರ ಹದಿಮೂರರ ಕಾಯ್ದೆ ಒಂದು ನೋಡ್ಕೊಳ್ಳಿ, ಹದಿನೆಂಟುನೂರ ಮೂವತ್ತ್ಮೂರರ ಒಂದು ಕಾಯ್ದೆಯನ್ನು ನೀವು ಜಾಸ್ತಿ ಫೋಕಸ್ ಮಾಡಿ. ಓಕೆ, ಈ ಒಟ್ಟು ಕಾಯ್ದೆಯಲ್ಲಿ ಬ್ರಿಟಿಷರ ಒಟ್ಟು ಆಡಳಿತ ವ್ಯವಸ್ಥೆಯಲ್ಲಿ ನನಗೆ ಇಷ್ಟ ಆಗಿದ್ದೆ ಅಂತಂದರೆ ಈ ಎರಡು ಕಾಯ್ದೆಗಳ ಮೂಲಕ, ಸಾರಿ, ಈ ಹದಿನೆಂಟುನೂರ ಮೂವತ್ತ್ಮೂರರ ಒಂದು ಕಾಯ್ದೆ ಮೂಲಕ ತೆಗೆದುಕೊಂಡಂಥ ನಿರ್ಧಾರಗಳು ನನಗೆ ತುಂಬಾ ಇಷ್ಟ ಆಗ್ತವೆ. ಓಕೆ, ಇನ್ನು ಮುಂದಿನದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ತಾ ಬರೋಣ.